ವೀಕ್ಷಕರೇ ತುಲ ರಾಶಿಯವರ ಬಗ್ಗೆ ನಿಮ್ಮ ಈ ಒಳ್ಳೆಯ ಗುಣದಿಂದನೇ ನೀವು ಒಂದು ಒಳ್ಳೆ ಖ್ಯಾತಿಯನ್ನ ಗಳಿಸಿರುವಂತದ್ದು ನಿಮ್ಮ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಗೊತ್ತಿಲ್ಲ ಯಾಕಂತಂದ್ರೆ ತುಲ ರಾಶಿಯವರು ತುಲ ರಾಶಿಯ ಅಧಿಪತಿ ಯಾರು ಶುಕ್ರ ಶುಕ್ರನ ಪ್ರಭಾವದಿಂದ ನಿಮಗೆ ತುಂಬಾ ಸೌಂದರ್ಯ ಕಲೆ ಪ್ರೀತಿ ಆಕರ್ಷಣೆ ಸಂಗೀತ ಮತ್ತೆ ಜೀವನದಲ್ಲಿ ಒಂದು ಸಮತೋಲನವಾಗಿರತಕ್ಕಂತಹ ಮತ್ತು ಸಂವಾದ ಇರ್ತಕ್ಕಂತಹ ಮತ್ತು ಮಧುರತೆಯನ್ನ ಕಾಪಾಡ್ಕೊಳ್ತಕ್ಕಂತಹ ರಾಶಿಯವರಾಗಿರ್ತಕ್ಕಂಥದ್ದು ತುಲಾ ರಾಶಿಯವರು ಅದು ಶುಕ್ರನ ಪ್ರಭಾವದಿಂದಾಗಿ ಇನ್ನು ನಿಮ್ಮ ರಾಶಿಯ ತತ್ವ ನೋಡಿ ವಾಯು ತತ್ವ ವಾಯು ತತ್ವ ಅಂತಂದ್ರೆ ತುಲ ರಾಶಿಯವರು ಚುರುಕು ಬುದ್ಧಿ ಉಳ್ಳಂತವ್ರು ಹೊಸ ಯೋಜನೆಗಳನ್ನ ತೆರೆಯುವಂಥವ್ರು ಮತ್ತೆ ಸಂಬಂಧಗಳಲ್ಲಿ ಹೆಚ್ಚು ಬಹಳಷ್ಟು ಗಟ್ಟಿಯಾಗಿ ನಿಲ್ಲುವಂತಹ ವ್ಯಕ್ತಿಗಳು ಇನ್ನು ಆ ಎಲ್ಲರನ್ನೂ ಇಷ್ಟಪಡ್ತಕ್ಕಂತಹ ವ್ಯಕ್ತಿಗಳಾಗಿರ್ತಕ್ಕಂಥದ್ದು ಹೀಗಾಗಿ ಶುಕ್ರನ ಮೃದುತೆ ಮತ್ತು ವಾಯು ತತ್ವದ ಚಲನೆ ಎಲ್ಲವನ್ನು ಸೇರಿ ತುಲಾರಾಶಿಯವರು ನ್ಯಾಯಪ್ರಿಯರಾಗಿರುವಂಥದ್ದು ಸಮತೋಲನ ಹುಡುಕಾಟದಲ್ಲಿರ್ತಕ್ಕಂಥವ್ರು ಮತ್ತು ಕಲಾತ್ಮಕ ಮನಸ್ಸಿನಲ್ಲಿರ್ತಕ್ಕಂಥವ್ರು ಆಗಿರತಕ್ಕಂಥದ್ದು ತುಲಾರಾಶಿಯವರ ಒಳ್ಳೆ ಗುಣಗಳು ಇನ್ನು ನಿಮ್ಮ ಒಳ್ಳೆ ಗುಣಗಳಿಂದ ನೀವು ಯಾವ ರೀತಿ ಹೆಸರನ್ನ ಗಳಿಸಿದಿರಿ ಯಾವ ನಿಮ್ಮ ಸ್ಟ್ರೆಂತ್ ಏನು ಮತ್ತೆ ನಿಮ್ಮ ನಿಮಗಿರ್ತಕ್ಕಂತಹ ಗಳ ಬಗ್ಗೆನು ನೋಡೋಣ ನೋಡಿ ತುಲಾರಾಶಿಯವರ ತಕ್ಷಣ ಯಾವತ್ತಿಗೂ ಸಮತೋಲನ ಯುಕ್ತವಾಗಿರ್ತಕ್ಕಂತ ಜೀವನ ಅಂದ್ರೆ ಯಾವ ವಿಚಾರದಲ್ಲಾದ್ರೂ ಕೂಡ ಎರಡೂ ಕಡೆ ಎರಡು ಆಯಾಮಗಳಿಂದ ಯೋಚನೆ ಮಾಡಿ ಆಮೇಲೆ ತೀರ್ಮಾನವನ್ನ ತೆಗೆದುಕೊಳ್ತಕ್ಕಂತಹ ವ್ಯಕ್ತಿತ್ವ ಸಡನ್ ಆಗಿ ದುಡುಕ್ ಬಿಡೋದು ಸಡನ್ ಆಗಿ ಬಿಡೋದು ಸಡನ್ ಆಗಿ ದುಡುಕಿನಿಂದ ಮಾತಾಡಿ ಮತ್ತೊಬ್ಬರನ್ನ ನೋಯಿಸುವಂತಹ ವ್ಯಕ್ತಿಗಳಲ್ಲ ಯಾವುದೇ ಇದ್ರೂ ಕೂಡ ಆಳವಾಗಿ ತಿಳಿದುಕೊಂಡು ಅದರ ಬಗ್ಗೆ ಪೂರ್ಣವಾಗಿ ಪರಿಶೀಲಿಸಿದ ಮೇಲೆಯೇ ನಿಮ್ಮ ಒಂದು ಜಜ್ಮೆಂಟ್ ಅನ್ನ ಕೊಡತಕ್ಕಂತಹ ವ್ಯಕ್ತಿಗಳಾಗಿರ್ತಕ್ಕಂಥದ್ದು ಅದು ನಿಜಾನ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ಮತ್ತು ನಿಮಗೆ ಸಾಮಾಜಿಕವಾಗಿರ್ತಕ್ಕಂಥ ಒಂದು ಸ್ವಭಾವ ಇದೆ ನೋಡಿ ಎಲ್ಲರ ಜೊತೆಯಲ್ಲಿ ಹೊಂದಿಕೊಳ್ಳತಕ್ಕಂತಹ ಗುಣ ಸ್ನೇಹಪರವಾಗಿರ್ತಕ್ಕಂತಹ ಗುಣ ಸಂಬಂಧಗಳನ್ನ ಸುಲಭವಾಗಿ ಕಟ್ಟಿಕೊಳ್ಳತಕ್ಕಂಥದ್ದು ಯಾವತ್ತಿದ್ರೂ ಕೂಡ ಸಂಬಂಧಗಳನ್ನ ಬಿಟ್ಟುಕೊಡೋದಿಲ್ಲ ಸಂಬಂಧಗಳಿಗಾಗಿಯೇ ನೀವು ಜೀವನದಲ್ಲಿ ಬಹಳಷ್ಟು ಕಷ್ಟಪಟ್ಟಿರ್ತೀರಿ ಅವರನ್ನ ಬಿಟ್ಟು ಕೊಡದೆ ಇರೋದಕ್ಕೆ ಬಹಳಷ್ಟು ಜೀವನದಲ್ಲಿ ನೋವು ನಲಿವುಗಳನ್ನ ಅನುಭವಿಸಿರ್ತಕ್ಕಂಥದ್ದು ಕೂಡ ಕಂಡು ಬರುತ್ತೆ ಯಾಕಂತಂದ್ರೆ ಒಮ್ಮೆ ನಂಬಿದ್ರೆ ಸಾಕು ಅವ್ರಿಗೆ ಯಾವತ್ತಿಗೂ ಕೈ ಬಿಡುವಂತ ವ್ಯಕ್ತಿಗಳಲ್ಲ ತುಲಾರಾಶಿಯವರು ಅದು ಸ್ತ್ರೀಯರೇ ಇರ್ಬೋದು ಪುರುಷರೇ ಇರ್ಬೋದು ಅವರನ್ನ ಉಳಿಸ್ಕೊಳ್ಳೋದಕ್ಕಾಗಿ ಹಗಲಿರುಳು ಪರಿ ಪ್ರಯತ್ನಗಳನ್ನ ಮಾಡ್ತಾರೆ ಅದು ಯಾರೇ ಇರ್ಬೋದು ಜೀವನದಲ್ಲಿ ಪ್ರವೇಶ ಮಾಡ್ತಕ್ಕಂತಹ ಪ್ರತಿಯೊಬ್ಬ ವ್ಯಕ್ತಿಗಳ ಬಗ್ಗೆಯೂ ಕೂಡ ಬಹಳಷ್ಟು ಗೌರವವನ್ನ ಕೊಡುವಂತದ್ದು ವ್ಯಾಲ್ಯೂ ಅನ್ನ ಕೊಡುವಂತಹ ಒಂದು ಮನಸ್ಥಿತಿ ಯಾರಿಗಿದೆ ಅಂತಂದ್ರೆ ಅದು ತುಲಾರಾಶಿಯವರಿಗೆ ಅಂತ ಹೇಳ್ಬೋದು ಮತ್ತೆ ಈ ಸೌಂದರ್ಯ ಮತ್ತು ಕಲೆ ಮತ್ತು ಪ್ರೀತಿ ಇರ್ತಕ್ಕಂಥದ್ದು ನೋಡಿ ಕಲಾತ್ಮಕ ಮನಸ್ಸಿರುತ್ತೆ ವೇಷಭೂಷಣ ಮತ್ತೆ ಅಲಂಕಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಆಸಕ್ತಿ ಇರುತ್ತೆ ನಿಮ್ಮಲ್ಲಿ ಒಂದು ಡಿಫ್ರೆಂಟ್ ಆಗಿರತಕ್ಕಂಥ ಒಂದು ಮನಸ್ಥಿತಿ ಇರುತ್ತೆ ಅದರಿಂದಾಗಿ ನೀವು ಒಂದು ಒಳ್ಳೆ ಹೆಸರನ್ನ ಗಳಿಸಿರ್ತಕ್ಕಂಥ ಸಾಧ್ಯತೆಗಳಿರುತ್ತೆ ಇನ್ನು ನಿಮ್ಮಲ್ಲಿ ಈ ಬುದ್ಧಿವಂತಿಕೆ ಮತ್ತು ಪರಿಶ್ರಮ ಇರತಕ್ಕಂಥದ್ದು ನೋಡಿ ಯಾವತ್ತಿದ್ರೂ ಕೂಡ ಈ ಬುದ್ಧಿಶಕ್ತಿ ನಿಮ್ಮನ್ನ ಎಷ್ಟೇ ಕಷ್ಟದಲ್ಲಿದ್ರು ಕೂಡ ನಿಮ್ಮ ಬುದ್ಧಿಯೇ ನಿಮಗೆ ಬಲ ನಿಮ್ಮ ಬುದ್ಧಿಯೇ ನಿಮಗೆ ಶಕ್ತಿ ನಿಮ್ಮ ಬುದ್ಧಿಯೇ ನಿಮಗೆ ಸ್ನೇಹಿತ ಆ ಒಂದು ಒಳ್ಳೆಯ ಗುಣ ಆ ಒಂದು ಒಳ್ಳೆಯ ನಡತೆ ನಿಮ್ಮನ್ನ ಎತ್ತರಕ್ಕೆ ತಗೊಂಬಂದಿರುವಂಥದ್ರ ಜೊತೆಗೆ ಅನೇಕ ಸಂಕಷ್ಟಗಳಿಂದನೂ ಕೂಡ ಪಾರಾಗಿರತಕ್ಕಂಥದ್ದು ಜೊತೆಗೆ ಪರಿಶ್ರಮವನ್ನು ಪಡ್ತಕ್ಕಂಥದ್ದು ಎಂತಹ ಕಷ್ಟದ ಕೆಲಸ ಇದ್ರು ಕೂಡ ಅದನ್ನು ಇಷ್ಟಪಟ್ಟು ಮಾಡುವಂಥದ್ದು ನಿಮ್ಮ ಪಾಲಿನ ಕೆಲಸವನ್ನ ಬಹಳಷ್ಟು ಗೌರವದಿಂದ ಮಾಡ್ತಕ್ಕಂತಹ ವ್ಯಕ್ತಿಗಳು ಮಾಡಿರುವಂತ ಮಾಡುವಂತ ಕೆಲಸಕ್ಕೆ ನ್ಯಾಯವನ್ನು ಒದಗಿಸಿಕೊಡ್ತಕ್ಕಂತಹ ವ್ಯಕ್ತಿಗಳು ಯಾರಾದ್ರೂ ಇದ್ರೆ ಅದು ತುಲ ರಾಶಿಯವರು ಅಂತ ಹೇಳಬೇಕು ಎಂತಹ ಒಂದು ಒಳ್ಳೆಯ ಗುಣ ಮತ್ತೆ ಸಹಾನುಭೂತಿ ಮತ್ತು ಯಾವತ್ತಿಗೂ ಕೂಡ ನಿಮ್ಮಲ್ಲಿ ಒಂದು ಸಹನೆ ಇರುತ್ತೆ ನೋಡಿ ಇತರರ ನೋವಿನಲ್ಲಿ ಪಾಲ್ಗೊಳ್ತಕ್ಕಂಥದ್ದು ಸಹಾಯ ಮಾಡತಕ್ಕಂತ ಒಂದು ಕಲೆ ಸಹಾಯ ಮಾಡುವಂತಹ ಒಂದು ಗುಣ ನಿಮ್ಮಲ್ಲಿ ಬಹಳಷ್ಟು ಬಹಳಷ್ಟಿರ್ತಕ್ಕಂಥದ್ದು ಎಲ್ಲರನ್ನೂ ಪ್ರೀತಿಸುವಂತಹ ಎಲ್ಲರನ್ನೂ ಗೌರವಿಸುವಂತಹ ಒಂದು ಮನಸ್ಥಿತಿ ನಿಮ್ಮಲ್ಲಿ ಹುಟ್ಟದ ಜನ್ಮ ಸಿದ್ಧವಾಗಿ ಬಂದಿರತಕ್ಕಂಥದ್ದು ಇದು ನಿಜಾನ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ತಿಳಿಸಿ ಇನ್ನು ನಾನು ಬಹಳಷ್ಟು ವಿಚಾರಗಳಿದಾವೆ ಈಗ ನಾನು ಈ ವಿಡಿಯೋವನ್ನ ಪ್ರಾರಂಭ ಮಾಡಿದ್ದೀನಿ ಇನ್ನು ಅನೇಕ ನಿಮ್ಮ ಒಳ್ಳೆಯ ಗುಣಗಳು ಜೊತೆಗೆ ನಿಮ್ಮ ವೀಕ್ನೆಸ್ ಪಾಯಿಂಟ್ ಗಳನ್ನು ಹೇಳ್ಬೇಕು ಈ ಎಲ್ಲ ಒಳ್ಳೆ ಗುಣಗಳಿಂದ ನೀವು ಏನೆಲ್ಲ ಸಂಕಷ್ಟಕ್ಕೆ ಸಂಕಷ್ಟಕ್ಕೆ ಈಡಾಗಿದ್ದೀರಿ ಸಂಕಷ್ಟವನ್ನು ಅನುಭವಿಸ್ತಾ ಇದ್ದೀರಿ ನಿಮ್ಮ ಜೀವನದಲ್ಲಿ ಯಾವೆಲ್ಲ ತೊಂದರೆಗಳಿಗೆ ಸಿಕ್ಕಾಕ್ಕೊಂಡಿದಿರಿ ಅನ್ನುವಂತ ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್ ಗಳಿದಾವೆ ಈ ವಿಡಿಯೋದಲ್ಲಿ ನೀವು ತಿಳ್ಕೊಳ್ಳುವಂತದ್ದು ಆದ್ರೆ ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ವಿಡಿಯೋ ಬರ್ತಾ ಇದೆ ಅದು ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ಆದಂತ ವಿಡಿಯೋ ಅದು ನೋಡಿಕೊಂಡ್ ಮೊನ್ನೆ ಉಳಿದಿರುವಂತ ಮಾಹಿತಿ ತಿಳಿಸೋಣ ವೀಕ್ಷಕರೇ ನೀವು ಇನ್ನು ನಿಮ್ಮ ಜಾತಕ ಬರಸ ಇಲ್ವಾ ನಿಮ್ಮ ಮಕ್ಕಳ ಜಾತಕ ನೀವು ತೆಗೆದುಕೊಂಡೇ ಇಲ್ವಾ ಜಾತಕ ತಗೊಳುವಂತದ್ದಕ್ಕೆ ಒಂದು ಸುವರ್ಣ ಅವಕಾಶ ಇದೆ ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ ಈ ವಿಡಿಯೋದಲ್ಲ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ ಆ ವಿಡಿಯೋ ನೋಡದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ನೋಡುದ್ರಲ್ಲ ವೀಕ್ಷಕರೇ ಇದು ಅಂದಿಂತ ಆರ್ಡಿನರಿ ಜಾತಕ ಅಲ್ಲ ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಸಂಪೂರ್ಣವಾದ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು ಈಗೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಎಂಬತ್ತರಿಂದ ನೂರು ಪುಟ ಅಂದ್ರೆ ನೀವೇ ಕ್ಯಾಲ್ಕುಲೇಷನ್ ಮಾಡ್ಕೊಂಡ್ಬಿಡಿ ಇದು ಎಷ್ಟು ವಿಸ್ತೃತವಾಗಿರುತ್ತೆ ಅಂತ ಹೇಳಿ ಹಿಂದಿಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ತಿದ್ರು ಯಾಕಂದ್ರೆ ಅವರಿಗೆ ಅದ್ರ ಬಗ್ಗೆ ಅಪಾರವಾದ ಜ್ಞಾನ ಇತ್ತು ತಿಳಿದಿತ್ತು ಈಗ ಯಾರಿಗೂ ಅದ್ರ ಬಗ್ಗೆ ಗೊತ್ತು ಇಲ್ಲ ತಿಳಿದು ಇಲ್ಲ ಸಮಯನೂ ಇಲ್ಲ ಹಾಗಾಗಿ ಜೆ ಬಿ ಪ್ರೊಡಕ್ಷನ್ಸ್ ಅವರು ಒಂದು ಒಳ್ಳೆ ಅವಕಾಶವನ್ನು ಕೊಟ್ಟಿದ್ದಾರೆ ಉಪಯೋಗ ಮಾಡ್ಕೊಳ್ಳಿ ಇನ್ನು ನಿಮ್ಮ ಒಳ್ಳೆಯ ಗುಣಗಳ ಬಗ್ಗೆ ನಾವು ಈಗಾಗ್ಲೇ ಹೇಳ್ತಾ ಇದ್ವಿ ನೋಡಿ ನಿಮ್ಮಲ್ಲಿ ಬೇರೆಯವರ ನೋವಿನಲ್ಲಿ ಪಾಲ್ಗೊಳ್ತಕ್ಕಂತಹ ಗುಣಗಳು ಎಷ್ಟಿದೆಯೋ ಹಾಗೆ ಸಂಬಂಧಕ್ಕೆ ಮತ್ತು ಪ್ರೀತಿಗೆ ಮತ್ತು ಕುಟುಂಬಕ್ಕೆ ಸಂಗಾತಿಗೆ ಸ್ನೇಹಿತರಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತಕ್ಕಂತಹ ಒಂದು ಗುಣ ಒಂದು ನಡತೆ ಬಹಳಷ್ಟು ಇರತಕ್ಕಂಥದ್ದು ನಿಮ್ಮಲ್ಲಿ ಅದು ನಿಮ್ಮ ಒಂದು ಒಳ್ಳೆಯ ಗುಣ ಮತ್ತು ನಿಮ್ಮ ಒಳ್ಳೆಯ ನಡತೆ ಅಂತ ಹೇಳ್ಬೋದು ಆದ್ರೆ ಕೆಲವೊಂದು ಸಂದರ್ಭದಲ್ಲಿ ಇಷ್ಟೆಲ್ಲಾ ಒಳ್ಳೆ ಗುಣಗಳಿರ್ತಕ್ಕಂತಹ ನೀವು ಸಡನ್ ಆಗಿ ಕೆಲವೊಂದು ಸಮಸ್ಯೆಗಳಲ್ಲಿ ಬಿಡ್ತೀರಿ ಸಡನ್ ಆಗಿ ಕೆಲವೊಂದು ಜೀವನದಲ್ಲಿ ಏರಿಳಿತಗಳನ್ನ ಅನುಭವಿಸಿರ್ತಕ್ಕಂಥವ್ರು ನೀವೇನು ಸುಖದ ಸುಪ್ಪತ್ತಿಗೆಯಲ್ಲಿ ಬಂದಿರತಕ್ಕಂಥವ್ರಲ್ಲ ಸುಖವಿದ್ರೂ ಕೂಡ ಅದರಲ್ಲಿ ಕಷ್ಟಪಟ್ಟು ಆ ಸುಖವನ್ನ ಸಂಪಾದಿಸಿಕೊಂಡಿರ್ತಕ್ಕಂತಹ ವ್ಯಕ್ತಿಗಳಾಗಿರುವಂಥದ್ದು ಇನ್ನು ನಿಮ್ಮ ಸಂಕಷ್ಟಗಳ ಬಗ್ಗೆ ನಾವು ನೋಡ್ಬೇಕಾಗತ್ತೆ ನಿಮ್ಮ ತಪ್ಪಿನ ಬಗ್ಗೆನು ನೋಡ್ಬೇಕಾಗತ್ತೆ ಯಾಕಂತಂದ್ರೆ ನಿಮ್ಮ ಒಳ್ಳೆ ಗುಣಗಳು ಎಷ್ಟಿದೆಯೋ ಒಮ್ಮೊಮ್ಮೆ ಮನುಷ್ಯನಾದವನು ತಪ್ಪು ಮಾಡ್ತಾನೆ ನೋಡಿ ನಿಮ್ಮ ವೀಕ್ನೆಸ್ ಪಾಯಿಂಟ್ ಗಳನ್ನು ಕೂಡ ನೋಡೋಣ ನೋಡಿ ತೀರ್ಮಾನದಲ್ಲಿ ಕೆಲವೊಂದು ಗೊಂದಲ ಇರುತ್ತೆ ಅಂದ್ರೆ ಸಮತೋಲನದ ಒಂದು ಸಮತೋಲನವನ್ನ ಕಾಯ್ಲಿಕ್ಕೆ ಪ್ರಯತ್ನಿಸಿರ್ತಕ್ಕಂಥ ಸಂದರ್ಭದಲ್ಲಿ ನಿರ್ಧಾರಗಳನ್ನ ತೆಗೆದುಕೊಳ್ಳತಕ್ಕಂಥ ವಿಚಾರದಲ್ಲಿ ವಿಳಂಬಗಳಾಗುವಂತ ಸಾಧ್ಯತೆಗಳು ಇರುತ್ತೆ ಈಗ ಇವರು ಬೇಕಾದವರು ಇವರು ಬೇಕಾದವರು ನಾನು ಯಾರಿಗ ಹೇಳಿ ಅನ್ನುವಂತಹ ಒಂದು ಗೊಂದಲ ಇರುತ್ತೆ ಒಂದು ಎಕ್ಸಾಂಪಲ್ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ತೀರ್ಮಾನವನ್ನ ಯಾವ್ದೊಂದು ಕೆಲಸ ಇತ್ತು ಅಥವಾ ಇನ್ನಿತರ ಯಾವ್ದೋ ಅರ್ಜೆಂಟ್ ಇತ್ತು ಎಮರ್ಜೆನ್ಸಿ ಇತ್ತು ಸಂದರ್ಭಗಳು ಇಲ್ಲಿ ಆ ಥರದ ಒಂದು ತೀರ್ಮಾನ ತೆಗೆದುಕೊಳ್ಳುವಂತ ಸಂದರ್ಭ ಇತ್ತು ಅಂತ ಸಂದರ್ಭದಲ್ಲಿ ಸರಿಯಾಗಿರ್ತಕ್ಕಂಥ ತೀರ್ಮಾನ ತೆಗೆದುಕೊಳ್ತಕ್ಕಂಥದ್ರಲ್ಲಿ ಎಡವಿರುವಂತದ್ದು ದುಡುಕಿರುವಂಥದ್ದು ಅದರಿಂದ ಅನೇಕ ಸಂಕಷ್ಟಗಳನ್ನ ತೊಂದರೆಗಳನ್ನ ನಿಮ್ಮ ಜೀವನದಲ್ಲಿ ಎದುರಿಸತಕ್ಕಂತ ಸಾಧ್ಯತೆಗಳು ಹಾಗಾಗಿ ಸಮಯ ಪ್ರಜ್ಞೆ ಇರಲಿ ಸಮಯಕ್ಕೆ ಸರಿಯಾದ ನಿರ್ಧಾರವನ್ನ ನೀವು ತೆಗೆದುಕೊಳ್ಳುತ್ತಾರೆ ಇದ್ರಿ ಅಂತಂದ್ರೆ ಖಂಡಿತ ನಿಮಗೆ ಒಳ್ಳೆ ಫಲ ಸಿಗುತ್ತೆ ಇನ್ನು ಜೊತೆಗೆ ಈ ಸಂಕಷ್ಟಗಳನ್ನ ಸಂಘರ್ಷಗಳನ್ನ ತಪ್ಪಿಸ್ತಕ್ಕಂಥದ್ದಕ್ಕೆ ಬಹಳಷ್ಟು ಪ್ರಯತ್ನಗಳನ್ನ ಮಾಡುವಂಥದ್ದು ನೀವು ಬೇಕಾದವರ ಪರವಾಗಿ ನಿಲ್ಲುವಂಥದ್ದು ಮತ್ತೆ ಅವರನ್ನ ಬಿಡದೆ ಇರೋದಕ್ಕೆ ಏನ್ ಬೇಕು ಎಲ್ಲ ಪ್ರಯತ್ನಗಳನ್ನ ಮಾಡಿ ಅನೇಕ ಸಂಕಷ್ಟಗಳನ್ನು ಕೂಡ ನೀವು ಎದುರಿಸುವಂಥದ್ದು ಯಾಕಂತಂದ್ರೆ ಎಲ್ಲರೂ ನನಗ್ ಬೇಕು ಎಲ್ಲದೂ ನನಗ್ ಬೇಕು ಅನ್ನುವಂತ ಒಂದು ಭಾವನೆಗಳಿರ್ತವೆ ಅದು ನಿಮ್ಮನ್ನ ಅನೇಕ ಸಂಕಷ್ಟಗಳಿಗೆ ಅಹ್ ಅಹ್ ಯಾಕಂತಂದ್ರೆ ನೋಡಿ ನಿಮ್ಮಲ್ಲಿ ಅತಿಯಾದ ಒಂದು ನನಗೆ ಇರಲಿ ಅನ್ನುವಂತ ಭಾವನೆಗಳಿಲ್ಲ ಆದ್ರೆ ಯಾರಿಗೋ ನೋವಾಯ್ತು ಕಷ್ಟ ಆಯ್ತು ನಿಮ್ಮವ್ರಿಗೆ ಏನೋ ತೊಂದರೆ ಆಗಿದೆ ಅಂತಂದ್ರೆ ಅವ್ರಿಗೆ ಬೆನ್ನೆಲುಬಾಗಿ ನಿಲ್ಲುವಂತ ವಿಚಾರದಲ್ಲಿ ಬೇರೆಯವರ ಕಷ್ಟಕ್ಕೆ ಬಹಳಷ್ಟು ಶ್ರಮ ವಹಿಸಿರ್ತಕ್ಕಂಥದ್ದು ಇದು ನೀವು ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಬೋದು ಯಾಕಂದ್ರೆ ನೀವು ನಿಮಗಾಗಿ ಬದುಕಿರೋದಕ್ಕಿಂತಲೂ ಬೇರೆಯವ್ರಿಗಾಗಿ ಯೋಚನೆ ಮಾಡಿರುವಂಥದ್ದೇ ಹೆಚ್ಚು ಅನ್ನುವಂಥದ್ದು ಕಂಡು ಬರ್ತಕ್ಕಂಥದ್ದು ಮತ್ತೆ ನಿಮಗೆ ನೋವು ನೋಡಿ ನೀವು ಹೆಂಗೆ ಮುಗ್ಧವಾದಂತ ವ್ಯಕ್ತಿತ್ವ ಎದುರುಗಡೆ ಬಹಳಷ್ಟು ಸಂಘರ್ಷಗಳಿಂದ ಏನು ಆಗೇ ಇಲ್ಲ ಅನ್ನೋ ತರ ಎದ್ದು ಬಿಡ್ತೀರಿ ಆದ್ರೆ ಆಮೇಲೆ ನಿಮ್ಮ ಮನಸ್ಸಿನಲ್ಲಿ ಒಂದು ನೋವನ್ನ ನಿಮಗ್ ಕಾಡಬೇಕು ಕೆಲವೊಂದು ಟೈಮ್ ನಲ್ಲಿ ಹಿಂಗಾಗ್ಬಿಡುತ್ತಲ್ಲ ಅಥವಾ ಇವ್ರು ಹಿಂಗ ಅಂದ್ಬಿಟ್ರಲ್ಲ ಇವ್ರು ಇಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಟುಕೊಂಡ ಇವ್ರು ಈ ತರ ಇದ್ದಾರಲ್ಲ ಅನ್ನುವಂತಹ ಒಂದು ನೋವು ನಿಮ್ಮ ಮನಸ್ಸಿನಲ್ಲಿ ಸದಾ ಕಾಡುತ್ತೆ ಮತ್ತೆ ಯಾರಾದ್ರೂ ಏನಾದ್ರೂ ಅಂದು ಬಿಟ್ರೆ ಅದು ಮನಸ್ಸಿನಲ್ಲಿ ಬಹಳಷ್ಟು ಆ ವ್ಯಥೆಯನ್ನ ಪಡುವಂತಹ ಆ ಒಂದು ಸಣ್ಣ ಮಾತಿಗೆ ಬೇಸರ ಆಗುವಂಥದ್ದು ನೋವಾಗುವಂಥದ್ದು ಅಂದ್ರೆ ಇದರ ಅರ್ಥ ಏನು ಗೌರವಕ್ಕೆ ಹೆಚ್ಚಿನ ಒತ್ತನ್ನು ಕೊಡುವಂತಹ ಒಂದು ಗುಣ ನಿಮ್ಮಲ್ಲಿ ಇನ್ನು ಈ ಖರ್ಚಿನ ವಿಚಾರದಲ್ಲಿ ನೋಡಿ ಶುಕ್ರ ಅಸ್ತ್ರೀ ಅಸ್ಥಿರನಾಗಿದ್ರೆ ಏನಾಗುತ್ತೆ ಕೆಲವೊಂದು ಖರ್ಚು ವೆಚ್ಚುಗಳು ಜಾಸ್ತಿ ಆಗ್ತವೆ ಅಂದ್ರೆ ಸ್ವಲ್ಪ ಲಂಗು ಲಗಾನ್ ಇಲ್ಲದಂತಹ ಖರ್ಚು ವೆಚ್ಚಗಳಾಗ್ತವೆ ದುಡ್ಡಿನ ವಿಚಾರದಲ್ಲಿ ಬಹಳಷ್ಟು ತೊಂದರೆ ಪಡ್ತೀರಿ ಹಾಗಾಗಿ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ ಇರಬೇಕಾಗತ್ತೆ ಇನ್ನು ಕೆಲವೊಂದು ಸಂದರ್ಭದಲ್ಲಿ ತಪ್ಪು ನಿರ್ಧಾರಗಳನ್ನ ತೆಗೆದುಕೊಳ್ಳಿಕ್ಕೆ ತಪ್ಪು ದಾರಿಯನ್ನ ಹಿಡಿಯೋದಕ್ಕೆ ಕೆಲವೊಂದು ಜನ ಪ್ರೇರೇಪಿಸುವಂತ ಸಾಧ್ಯತೆಗಳು ಇರ್ತವೆ ನೀವು ಎಲ್ಲರನ್ನೂ ಸಡನ್ ಆಗಿ ನಂಬುವಂತಹ ಒಂದು ಮನಸ್ಥಿತಿ ಇರೋದ್ರಿಂದ ಇದರಿಂದನೂ ಕೂಡ ಅನೇಕ ಸಂಕಷ್ಟಗಳನ್ನ ನೀವು ಎದುರಿಸುವಂತ ಸಾಧ್ಯತೆಗಳು ಇದಾವೆ ಆ ಈ ತರದ್ದೆಲ್ಲ ಎಕ್ಸ್ಪೀರಿಯನ್ಸ್ ಸಾಕಷ್ಟು ಆಗಿರುತ್ತೆ ನಿಮ್ಮ ಜೀವನದಲ್ಲಿ ಇದ್ರ ಬಗ್ಗೆನೂ ಕೂಡ ನೀವು ಹೆಚ್ಚಿನ ಗಮನವನ್ನ ಹರಿಸಬೇಕಾಗುತ್ತೆ ಇನ್ನು ಕೆಲವೊಂದೆ ಒತ್ತಡದಿಂದ ಬಹಳ ಸಿಕ್ಕಾಪಟ್ಟೆ ಒತ್ತಡ ಟೆನ್ಷನ್ ಬೇಜಾರು ಮಾಡ್ಕೊಳ್ಳೋದ್ರಿಂದ ಸಹಜವಾಗಿ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮಗಳನ್ನ ತಂದೊಡ್ಡುವಂತಹ ತಂದು ಸನ್ನಿವೇಶಗಳು ಇರ್ತವೆ ಹಾಗಾಗಿ ಆರೋಗ್ಯದ ಕಡೆ ಗಮನ ಕೊಡಿ ಈ ತಪ್ಪುಗಳನ್ನ ತಿದ್ದುಕೊಳ್ಳಿ ಖಂಡಿತವಾಗಿಯೂ ನಿಮಗೆ ಒಳ್ಳೆ ಫಲ ಸಿಗುತ್ತೆ ಈ ವಿಡಿಯೋ ಹೇಗೆ ಅನ್ನುವಂತ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ಕಾಮೆಂಟ್ ಯಾಕೆ ಮಾಡಿ ಅಂತಂದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ನಮಗೆ ತುಂಬಾ ಮುಖ್ಯ ಆ ಕಾರಣದಿಂದಾಗಿ ಕಾಮೆಂಟ್ ಮಾಡಿ ಜೊತೆಗೆ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋ ಇದೆ ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ರಾಶಿ ಫಲದ ಫಲ ಸಿಗುತ್ತದೆ ನಿಮಗೆ ಇಷ್ಟವಾಗಿರತಕ್ಕಂಥ ಮಾಹಿತಿಯನ್ನ ನೋಡಿಕೊಂಡು ತಿಳ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಸರ್ವೇ ಜನ ಸುಖಿನೋ